ಉಡುಪಿಯಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಎಸ್ಡಿಪಿಐ ರಾಜ್ಯ ಉಪಾಧ್ಯಕ್ಷ ರಿಯಾಜ್ ಕಡಂಬು, ಉಡುಪಿ ಕುಂಜಾಲು ಜಂಕ್ಷನ್ನಲ್ಲಿ ದನದ ತಲೆ ಪತ್ತೆಯಾದ ಪ್ರಕರಣದ ಕುರಿತಾಗಿ ಯಶ್ಪಾಲ್ ಸುವರ್ಣ ಪ್ರಚೋದನಕಾರಿಯಾಗಿ ಮಾತನಾಡಿದರು. ಆರಂಭದಲ್ಲಿ ಪ್ರಕರಣವನ್ನು ಮುಸಲ್ಮಾನರ ತಲೆಗೆ ಕಟ್ಟಿದ್ರು. ಪೊಲೀಸ್ ಇಲಾಖೆ ನೈಜ ಆರೋಪಿಗಳನ್ನು ಬಂಧಿಸಿದ್ದಾರೆ. ಶರಣ್ ಪಂಪ್ವೆಲ್ ಆರೋಪಿಗಳ ಬಂಧನ ನಂತರ ಕೂಡ ಮುಸಲ್ಮಾನರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಉಡುಪಿ ಜಿಲ್ಲೆಯಲ್ಲಿ ಯಾವುದೇ ಅಭಿವೃದ್ಧಿ ಚಟುವಟಿಕೆ ನಡೀತಾ ಇಲ್ಲ. ಹಗರಣ ಮುಚ್ಚಿ ಹಾಕಲು ಸಂಘ ಪರಿವಾರ, ಬಿಜೆಪಿ ಪ್ರಾಯೋಜಿತ ಪೂರ್ವ ನಿಯೋಜಿತ ಕೃತ್ಯವಿದು ಎಂದು ಆರೋಪಿಸಿದರು. ದನದ ರುಂಡವನ್ನ ಹಾಕಿರುವುದು ಪೂರ್ವ ನಿಯೋಜಿತ ಎಂಬುದು ನಮ್ಮ ಸಂಶಯ. ಇದರ ಹಿಂದೆ ಇರುವವರನ್ನ ಪೊಲೀಸ್ ಇಲಾಖೆ ಕಂಡುಹಿಡಿಯಬೇಕು. ಸುಮೋಟೋ ಕೇಸ್ ಹಾಕಿದ್ರೆ ಸಾಲದು, ಶರಣ್ ಪಂಪ್ವೆಲ್ ಅವರನ್ನ ಬಂಧಿಸಬೇಕು. ಯಶ್ಪಾಲ್ ಸುವರ್ಣ ನಿರಂತರವಾಗಿ ಕೋಮು ಶಾಂತಿ ಕದಡುವ ಕೆಲಸ ಮಾಡ್ತಾ ಇದ್ದಾರೆ. ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಸೌಹಾರ್ದ ವಾತಾವರಣ ಬೇಕು. ಶಾಂತಿ ಕದಡುವ ಸಂಘ ಪರಿವಾರ ಮತ್ತು ಬಿಜೆಪಿ ನಾಯಕರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಿ ಎಂದು ಇಲಾಖೆಯನ್ನ ಆಗ್ರಹಿಸಿದರು.
ಹಿಂದೂ ಸಮುದಾಯದ ಓಟನ್ನು ಗಿಟ್ಟಿಸಲಿಕ್ಕೆ ಅಥವಾ ಹಿಂದೂ ಸಮುದಾಯವನ್ನು ಹೆಚ್ಚಿಸಲಿಕ್ಕೆ ಇವರಿಗಿರುವಂತಹ ಒಂದು ದಾರಿ ಏನಂತ ಹೇಳಿದ್ರೆ ಮುಸಲ್ಮಾನರನ್ನ ಎತ್ತಿ ಕಟ್ಟುವಂಥದ್ದು. ಈ ಪೂರ್ವ ತಯಾರಿಯ ಪ್ರಾಯೋಜಿತವಾದಂತಹ ಒಂದು ಷಡ್ಯಂತ್ರದ ಭಾಗವಾಗಿದೆ ಇಲ್ಲಿ ಈ ಒಂದು ದನದ ತಲೆ ಸಿಗುವಂತಹದ್ದು. ದನದ ತಲೆ ಹಿಂದೆ ಹಲವು ಬಾರಿ ಸಿಕ್ಕಿದೆ. ಆ ಎಲ್ಲ ಸಂದರ್ಭದಲ್ಲಿಯೂ ಕೂಡ ಬಂಧನ ಆಗಿರುವಂತಹದ್ದು ಮುಸಲ್ಮಾನರನ್ನಲ್ಲ, ಸಂಘ ಪರಿವಾರದ ಹಿನ್ನೆಲೆ ಇದ್ದಂಥವರನ್ನೇ ಬಂಧನ ಆಗಿರುವಂತಹದ್ದು. ನಿನ್ನೆಯೂ ಕೂಡ ಅಲ್ಲಿ ನಾಲ್ಕೈದು ಮಂದಿಯ ಬಂಧನ ಆಗಿದೆ. ಅದರಲ್ಲಿ ಯಾರು ಕೂಡ ಮುಸ್ಲಿಮರಿಲ್ಲ. ಆದರೆ ಶರಣ್ ಪಂಪ್ವೆಲ್ ಅನ್ನುವಂಥ ಒಬ್ಬ ಸಂಘ ಪರಿವಾರದ ನಾಯಕ ಬಂದು ನಿನ್ನೆ ಬಂದು ಇದರಲ್ಲಿ ಸ್ಥಳೀಯ ಮತೀಯ ಜಿಹಾದಿಗಳ ಕೈವಾಡ ಇದೆ ಅಂತೇಳಿ ಪ್ರಚೋದನೆ ಮಾಡಿ ಹೋಗಿದ್ದಾರೆ.
ಎಸ್ಡಿಪಿಐನ ಮುಖಂಡರು ಈ ಸಂದರ್ಭ ಉಪಸ್ಥಿತರಿದ್ದರು.